Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ಲಡ್ಡು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. 20 ನಿಮಿಷ ಟೈಮ್ ಇದ್ದರೆ ಸಾಕು, ಮಾಡ್ಬೋದು. ಹಾಗಾದರೆ ಬನ್ನಿ, ಬೇಕಾಗುವ ಪದಾರ್ಥಗಳು: ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಏಲಕ್ಕಿ ಒಂದು 5, ಲವಂಗ ಒಂದು 4, ಫುಡ್ ಕಲರ್ ಒಂದು ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನು ಅಡುಗೆ ಸೋಡಾ, 1/4 kg ಕಡಲೆ ಹಿಟ್ಟು ತಕ್ಕೊಂಡಿದ್ದೀನಿ, 1/4 kg ಸಕ್ಕರೆ, ನಿಂಬೆಹಣ್ಣು ಅರ್ಧ ಹೋಳು, ತುಪ್ಪ ನಿಮಗೆ ಎಷ್ಟು ಬೇಕಾದರೂ ಯೂಸ್ ಮಾಡ್ಕೋಬೋದು. ಮೊದಲಿಗೆ ಕಡಲೆ ಹಿಟ್ಟು ಸೇರಿಸ್ಕೊಳ್ಳೋಣ. ಕಡಲೆ ಹಿಟ್ಟಿಗೆ ಅಡುಗೆ ಸೋಡಾ ಹಾಕಲೇಬೇಕು. ಫುಡ್ ಕಲರು ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅರಿಶಿನ ಸೇರಿಸ್ಕೊಂಡ್ರೂ ಆಗತ್ತೆ. ನೋಡಿ, ಎರಡು ಮಿಕ್ಸ್ ಮಾಡಿಕೊಂಡೆ. ಈಗ 1 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹಾಕ್ಕೊತಾ ಇರೋದಷ್ಟೇ, ಆಪ್ಷನಲ್ಲು. ಎಲ್ಲ ಡ್ರೈ ಈ 3 ಪದಾರ್ಥ ಸೇರಿಸಿ ಮಿಕ್ಸ್ ಮಾಡಿ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚೂರೇ ಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಈ ಬೌಲಲ್ಲಿ 2 ಬೌಲ್ ಅಕ್ಕಿ ಹಿಟ್ಟಿದೆ. ಮೆಜರ್ಮೆಂಟಲ್ಲಾದರೆ 1/4 kg. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ತಾ ದೋಸೆ ಹಿಟ್ಟು ಯಾವ ಹದ ಇರುತ್ತೋ ಆ ಥರ ಕಲಿಸ್ಕೊಳ್ಳೋಣ. ಒಂದೇ ಸಲ ನೀರು ಹಾಕ್ಬಿಟ್ರೆ ಗಂಟಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾವು ಸೌಟ್ ಮೇಲೆ ಗೆರೆ ಎಳೆದ್ರೆ ಹಿಂಗೆ ನಿಲ್ಲಬೇಕು, ಅದು ಒಂದಕ್ಕೊಂದು ಟಚ್ ಆಗದಿರ. ಈ ಹದ ಇದ್ದರೆ ಸಾಕಾಗತ್ತೆ. ನೀರು ನೋಡಿ, ನಾನು ಆ ಬೌಲಲ್ಲಿ 2 ಬೌಲ್ ತಗೊಂಡಿದ್ದೆ, ಒಂದು ಸ್ವಲ್ಪ ಮಿಗ್ಲಿದೆ, ಒಂದು 1/4 ಬೌಲ್ ಅಷ್ಟು ಮಿಗ್ಲಿದೆ ನೀರು. ನೋಡಿ, ಈ ಹದ ಇದ್ದರೆ ಸಾಕು. ನೀರು ತೋರಿಸ್ತಾ ಇದ್ದೀನಿ ನಾನು. ಈಗ ಬನ್ನಿ, ನೆಕ್ಸ್ಟ್ ಪ್ರಾಸೆಸ್ ಶುರು ಮಾಡೋಣ. ಸ್ಟೋವ್ ಮೇಲೆ ಬಾಣಲಿ ಇಟ್ಕೊಂಡು ಕರಿಯೋಕ್ಕೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಫುಲ್ ಬಿಸಿ ಆಗಬೇಕು ಎಣ್ಣೆ. ನೋಡಿ, ಹಾಕಿದ ತಕ್ಷಣ ಮೇಲೆ ಬರಬೇಕು ಹಿಟ್ಟು. ಈ ಅದಕ್ಕೆ ಬಿಸಿಯಾಗಿರ್ಬೇಕು ಎಣ್ಣೆ. ಈಗ ನಾವು ಮನೆಯಲ್ಲೆಲ್ಲ ಇರತ್ತೆಲ್ಲ ಒಂದು ಸೌಟು ಹೋಲು ಹೋಲ್ದು ಜರಡಿ ಥರದ್ದು, ಅದರಿಂದನೇ ನಾನು ಬೂಂದಿ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಬೂಂದಿ ಸೌಟಿದ್ರೆ ಅದು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇದು ನಾವು ಏನಾದರೂ ಕರಿಯೋಕ್ಕೆ ಯೂಸ್ ಮಾಡ್ತೀರಲ್ಲ ಈ ಸೌಟು, ಇದರಿಂದನೂ ಮಾಡ್ಬೋದು. ನೋಡಿ, ಈ ಥರ ಹೀಗೆ ಸೌಟಿಟ್ಟು ಮಿಕ್ಸ್ ಮಾಡಬಾರ್ದು, ಆ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು ಎಣ್ಣೆಯಲ್ಲಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಹೈ ಫ್ಲೇಮಲ್ಲಿದೆ ಉರಿ. ಈಗ ಎಲ್ಲ ಹೈ ಫ್ಲೇಮಲ್ಲೇ ಸ್ವಲ್ಪ ಮೆತ್ತಗೆ ಇರಬೇಕು. ಫುಲ್ ಕ್ರಿಸ್ಪಿ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ ಲಡ್ಡು. ನೋಡಿ, ಕೈಯಲ್ಲಿ ಮುಟ್ಟು ನೋಡಿದ್ರೇ ಮೇಲೆ ಗಟ್ಟಿ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ಈ ಅದಕ್ಕೆ ಕರಿದಾದ್ಮೇಲೆ ಎಲ್ಲ ಎತ್ಕೊಳ್ಳೋಣ. ಈಗ ನಾನು ಇನ್ನೊಂದು ಸಲ ಹಾಕಿರೋದು ತೋರಿಸ್ತಾ ಇದ್ದೀನಿ.
ಇದೇ ಥರ ಎಲ್ಲ ಹಿಟ್ಟನ್ನ one by one one by one fry ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇದು ಹುರಿದಾದ್ಮೇಲೆ ಆ ಬಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಅವಾಗೇ ಗೊತ್ತಾಗುತ್ತೆ ನಮಗೆ. ಎಲ್ಲ ಕರ್ದು ಬೂಂದಿ ಎಲ್ಲ ರೆಡಿ ಮಾಡಿಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ನೆಕ್ಸ್ಟು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ತುಪ್ಪ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಕರಗುವಷ್ಟರಲ್ಲಿ ಏಲಕ್ಕಿನ ಸ್ವಲ್ಪ ಜಜ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ತುಪ್ಪನೂ ಕರಗಿದೆ. ಇದಕ್ಕೆ ಗೋಡಂಬಿ ಹಾಕಿ ಒಂದು 5 ಸೆಕೆಂಡ್ ಫ್ರೈ ಮಾಡಿ ಈಗ ಕಟ್ ಮಾಡ್ಕೊಂಡಿರೋ ಬಾದಾಮಿ ಸೇರಿಸ್ಕೊತಾ ಇದ್ದೀನಿ. ಬಾದಾಮಿ, ಲವಂಗ, ಒಣದ್ರಾಕ್ಷಿ ಎಲ್ಲನೂ ಸೇರಿಸಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೊತ ಕೆಂಪಗೆ ಹುರ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ತೆಗ್ದು ಇದೇ ಪ್ಯಾನ್ಗೆ ಆ ತುಪ್ಪದಲ್ಲಿನೇ 2 ಕಪ್ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. 2 ಕಪ್ ಸಕ್ಕರೆಗೆ 2 ಕಪ್ಗಿಂತ ಸ್ವಲ್ಪ ಕಡಿಮೆ ನೀರು ಸೇರಿಸ್ಕೊತಾ ಇದ್ದೀನಿ. 2 ಕಪ್ ನೀರು ಹಾಕ್ಬಿಟ್ರೆ ಬೇಗ ಒಂದೆಲೆ ಪಾಕ ಬರೋದು ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಸೇರಿಸ್ಕೊಳ್ಳೋಣ ನೀರು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊತ ಇದು ಒಂದು 15 ನಿಮಿಷ ಕುದಿಬೇಕು. ಸಕ್ಕರೆ ಪಾಕ ಎಲ್ಲ ರೆಡಿ ಆಗುತ್ತೆ. ತೋರಿಸ್ತೀನಿ ವಿಡಿಯೋದಲ್ಲಿ ಎಷ್ಟು ಹದವಾಗಿರಬೇಕು ಅಂತ. ಈಗ ಆಪ್ಷನಲ್ಲಾಗಿ ಇದು ಬಂದು ಕುಂಕುಮ ಹೂವು, ಕುಂಕುಮ ಹೂವು ಇದ್ದರೆ ಸೇರಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ಈಗ ನೋಡಿ, ಇಷ್ಟ ಆದರೆ ಸಾಕು. ಈ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಜಜ್ಜಿರೋ ಏಲಕ್ಕಿ ಪುಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಲಿಮ್ಮಲ್ಲಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹೋಳು, ಅರ್ಧ ಸಾಕು, ಫುಲ್ ಹಾಕಿದ್ರೆ ತುಂಬ ಹುಳಿ ಆಗೋಗುತ್ತೆ. ಅರ್ಧ ಹಿಂಡ್ಕೊಂಡು ಈಗ ನಾವು ಮೊದಲೇ ಕರ್ದು ರೆಡಿ ಮಾಡಿ ಇಟ್ಕೊಂಡಿರೋ ಬೂಂದಿ ಸೇರಿಸ್ಕೊಳ್ಳೋಣ. ಇದಕ್ಕೆ ಬೂಂದಿ ಎಲ್ಲ ಸೇರಿಸಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಒಂದಕ್ಕೊಂದು ಈ ಸಕ್ಕರೆ ಪಾಕ ಬೂಂದಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ಲಿಮ್ಮಲ್ಲಿದೆ ಉರಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ಮುಂಚೆನೇ ಫ್ರೈ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ ಸೇರಿಸ್ಕೊಳ್ಳೋಣ. ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ, 10-15 ನಿಮಿಷ ಬಿಡಬೇಕು. ಬಿಸಿ ಇರುತ್ತೆ. ಮುಚ್ಚಳ ಮುಚ್ಚಿ 10ರಿಂದ 15 ನಿಮಿಷ ಸೈಡ್ಗಿಟ್ಟೋಣ. ಇದು ಸ್ವಲ್ಪ ತಣಿಯತ್ತೆ, ಅಷ್ಟು ಬೇಗ ಶುಗರ್ ಸಿರಪ್ಪು ಎಳ್ಕೊಳ್ಳುತ್ತೆ. ಈಗ ನಿಮ್ಗೆ ಬೇಕಾದರೆ ಇದನ್ನು ಹಂಗೆ ಬಿಟ್ಟರೆ sweet ಬೂಂದಿ ಆಗುತ್ತೆ. ಈಗ ನಾವು ಲಡ್ಡು ಕಟ್ಕೊಬೇಕಲ್ಲ, ಲಡ್ಡುಗೆ ಹಿಂಗಿದ್ರೆ ಆಗಲ್ಲ ಅಂತ ಒಂದು ಸೌಟಷ್ಟು ಬೂಂದಿ ತಗೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಉಂಡೆ ಕಟ್ಟೋಕ್ಕೆ ಈಸಿ ಆಗತ್ತೆ.
ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಿಮಗೆ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಉಂಡೆಗಳು ನೋಡ್ಕೊಳ್ಳಿ. ಎಷ್ಟು ಬೇಕೋ ಮೆಜರ್ಮೆಂಟು ಆ ಥರ ಉಂಡೆ ಕಟ್ಕೊಳ್ಳಿ. ನನಗೆ ಈ ಮೆಜರ್ಮೆಂಟ್ಗೆ 25ರಿಂದ 28 ಆಗಿತ್ತು. ನೋಡಿ, ಇದು ಫಸ್ಟಲ್ಲಿ ಮಾಡಿದ್ದು ಚಿಕ್ಕದು ಮಾಡಿದೆ. ಮತ್ತು ಮೀಡಿಯಮ್ ಸೈಜಲ್ಲಿ 25ರಿಂದ 28 ಲಡ್ಡು ಆಯಿತು ಒಂದು 1/4 kg ಹಿಟ್ಟಿಗೆ. ತುಂಬ ಈಸಿ ಪ್ರಾಸೆಸ್ಸು, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ಒನ್ಸ್ ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ.